ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ತುಂಬ ದಿನದ ಮೇಲೆ ನಾನು ಅಡುಗೆದು ಲಾಗ್ ಮಾಡ್ತಾ ಇರೋದು, ಸ್ವಲ್ಪ ಬ್ಯುಸಿ ಆಗಿದ್ದೆ ಹಾಗಾಗಿ. ಇವತ್ತು ಏನು ಅಡುಗೆ ಅಂತ ಅಂದರೆ ಹೊಟ್ಟೆ ಮೆಣಸಿನ್ಕಾಯಿ ಪಲ್ಯ ಚಪಾತಿ ಮಾಡೋದು ವಿಡಿಯೋ ಮಾಡಿದ್ದೀನಿ. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವ ರೀತಿ ಇದನ್ನು ಮಾಡ್ತೀನಿ, ತುಂಬ ಸಿಂಪಲ್ಲಾಗೇ ಮಾಡ್ತೀನಿ. ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. 3 ಈರುಳ್ಳಿ ಮೀಡಿಯಮ್ ಸೈಜ್ದು, 1 ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ, 2 ಹೊಟ್ಟೆ ಮೆಣಸಿನ್ಕಾಯಿ, ಇದು ಹೈಬ್ರಿಡ್. ಇದರಲ್ಲಿ ಜವಾರಿ ಹೊಟ್ಟೆ ಮೆಣಸಿನ್ಕಾಯಿ ಇರುತ್ತೆ, ಅದು ತುಂಬ ಖಾರ ಇರುತ್ತೆ. ಇದು ಖಾರನೇ ಇರಲ್ಲ. ಇದ್ರದ್ದು ಬೀಜ ಆದರೂ ಕೂಡ ತೆಗಿತೀನಿ, ಯಾಕಂದರೆ ತಿನ್ನುವಾಗ ತುಂಬ ಗಟ್ಟಿ ಗಟ್ಟಿ ಸಿಗುತ್ತೆ ಅದು ಬೀಜ ಅಂತ. ಬೀಜ ಸೀಡ್ಸ್ ಎಲ್ಲ ತೆಗಿತಾ ಇದ್ದೀನಿ. ಈ ಥರ ನಡುವೆ ಕಟ್ ಮಾಡ್ಕೋಬೇಕು, ಬೌಲ್ ಥರ ಮಾಡ್ಕೋಬೇಕು. ನಡುವೆ ಕಟ್ ಮಾಡಿಬಿಟ್ಟು, ಇದು ಆಲ್ರೆಡಿ ಓಪನ್ ಆಗಿಬಿಟ್ಟಿದೆ. ಸ್ವಲ್ಪ ತಂದು 4-5 ದಿನ ಆಗಿದೆ ಅಲ್ಲ, ಸ್ವಲ್ಪ ತುಂಬ ಹತ್ರ ಓಪನ್ ಆಗಿದೆ. ಈ ಥರ ಬೀಜ ಎಲ್ಲ ತಗೊಳ್ತಾ ಇದ್ದೀನಿ ನಾನು. ಸ್ವಲ್ಪ 2 ಬದನೆಕಾಯಿ ಇತ್ತು, ಒಂದು 1/4 kg ಬದನೆಕಾಯಿ ತರಿಸಿದ್ರಲ್ಲಿ ಸಾಂಬಾರಿಗೆ ಒಂದೊಂದು ಹಾಕಿರ್ತೀನಿ. ತರಕಾರಿ ಹಾಕುವಾಗ ಒಂದೆರಡು ಬದನೆಕಾಯಿ ಉಳಿದಿತ್ತು, ಅದನ್ನು ಈ ಥರ ತುಂಬ ಕಡೆ ಸ್ವಲ್ಪ ಕಟ್ ಮಾಡ್ಕೋಬೇಕು. ತುಂಬ ಕಡೆ ಕಟ್ ಮಾಡಿದ್ನ ತುಂಬ ಭಾಗನ ಕೆಳಗಿಟ್ಬಿಟ್ಟು ಅಡಿ ಭಾಗದಿಂದ ಸೀಳ್ಸ್ಕೋಬೇಕು. ಅದನ್ನು ಹಿಂಗೆ ಕಟ್ ಮಾಡ್ಕೋಬೇಕು. ಒಂದು 6 ಪೀಸ್ ಮಾಡಬೇಕು, ಏಕೆಂದರೆ ಒಳಗಡೆ ಬದನೆಕಾಯಿ ಮೇಲ್ಗಡೆ ಚೆನ್ನಾಗಿರುತ್ತೆ, ಒಳಗಡೆ ಹುಳ ಆಗಿರುತ್ತೆ. ಸೊ ಅದಕ್ಕೆ ಸ್ವಲ್ಪ ಒಂದು 6, 7 ಅಥವಾ 8 ಪೀಸ್ ಆ ಥರ ಮಾಡ್ಕೊಂಬಿಟ್ಟು ಒಳಗಡೆ ಎಲ್ಲ ನೋಡಬೇಕು ಹುಳ ಆಗಿದೆನಾ ಅಂತ. ಇದು ಹುಳ ಏನಾಗಿಲ್ಲ, ಸ್ವಲ್ಪ ಕಪ್ಪಗಿದೆ ಅಷ್ಟೇ ಸೀಡ್ಸು. 2 ಬದನೆ ಉಳಿದಿತ್ತಲ್ಲ, ಅದನ್ನು ನಾನು ಹೊಟ್ಟೆ ಮೆಣಸಿನ್ಕಾಯಿ ಪಲ್ಯ ಜೊತೆ ಅದನ್ನು ಕೂಡ ಪಲ್ಯ ಮಾಡ್ತಾಯಿದ್ದೀನಿ. ಎಣ್ಗಾಯಿ ಬದನೆಕಾಯಿ ಪಲ್ಯ ಅಂತ ಮಾಡ್ತಾರಲ್ಲ, ಅದೇ ಇದು. ಅದು ಬರೀ ಬದನೆಕಾಯಿ ಪಲ್ಯ ಅಲ್ಲ ಇದು, ಹೊಟ್ಟೆ ಮೆಣಸಿನ್ಕಾಯಿ ಜೊತೆ 2 ಉಳಿದಿರೋದನ್ನು ಕೂಡ ಹಾಕ್ತಾಯಿದ್ದೀನಿ. ನಾನು ತುಂಬ ಸಿಂಪಲ್ಲಾಗಿ ಮಾಡೋದಿದು. ಇದು ಬೇರೆ ಬೇರೆ ಮೆಥಡಲ್ಲಿ ಮಾಡ್ತಾರೆ. ನಮ್ಮಮ್ಮ ಯಾವ ಥರ ಮಾಡ್ತಿದ್ರು ಆ ಥರ ನಾನು ಮಾಡ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಕೊಂಡಿದ್ದೀನಿ. ಸ್ವಲ್ಪ ನೀರಲ್ಲಿ ಉಪ್ಪು ಹಾಕ್ಬಿಟ್ಟು ಬದನೆಕಾಯಿ ನಾವು ಸ್ವಲ್ಪ ಎಲ್ಲ ದಿನಸಿ ಎಲ್ಲನೂ ರೆಡಿ ಮಾಡ್ಕೊಳ್ಳೋವರೆಗೂ 2 ಬದನೆಕಾಯಿ ಕಟ್ ಮಾಡಿರೋದನ್ನ ನೀರಲ್ಲಿ ಹಾಕಬೇಕು, ಇಲ್ಲಾಂದರೆ ಫುಲ್ಲು ಬ್ಲ್ಯಾಕ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ನೀರಲ್ಲಿ ಬದನೆಕಾಯಿ ಹಾಕಬೇಕು. ಟೊಮೊಟೊನ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇದನ್ನು ಒಗ್ಗರಣೆ ಮಾಡಿ ಸ್ವಲ್ಪ ಬಾಡಿಸ್ಬಿಟ್ಟು ತುಂಬ್ತಾರೆ. ನಾನು ಎಲ್ಲ ಹಸಿ ಹಸಿದೆ ತುಂಬಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾನು ಯಾವ ಥರ ಮಾಡ್ತಾಯಿದ್ದೀನಿ ಆ ಥರ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ ನಿಮಗೆ.
ಚಿಕ್ಕದಾಗಿ, ತುಂಬ ಚಿಕ್ಕದಾಗಿ ಒಂದು ಟೊಮೆಟೊ ಪೀಸ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ 3, ಒಂದು ಮೀಡಿಯಮ್ ಸೈಜಲ್ಲಿ ಇರೋದು, ಸ್ವಲ್ಪ ದೊಡ್ಡದು ಅಂತಲೇ ಹೇಳ್ಬೋದು. ಯಾಕಂದರೆ ನನಗೆ ಬದನೆಕಾಯಿ ಮತ್ತು 2 ಹೊಟ್ಟೆ ಮೆಣಸಿನ್ಕಾಯಿ ದೊಡ್ಡದಿರೋದ್ರಿಂದ ಅದಕ್ಕೆ ನಾವು ತುಂಬಲಿಕ್ಕೆ ಎಷ್ಟು ಬೇಕಾಗುತ್ತೆ ಕ್ವಾಂಟಿಟಿ ನೋಡ್ಕೊಂಬಿಟ್ಟು ಈರುಳ್ಳಿ ಮತ್ತು ಟೊಮೊಟೊ ಅದೆಲ್ಲ ದಿನಸಿ ಎಲ್ಲನೂ ಅದು ತುಂಬಲಿಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡ್ಕೊಂಬಿಟ್ಟು ಮಾಡ್ಕೋಬೇಕಾಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಜಾಸ್ತಿ ಬೇಕಲ್ಲ ಅಂತ 3 ಈರುಳ್ಳಿ 1 ಟೊಮೊಟೊ ತೊಗೊಂಡಿದ್ದೀನಿ. ತುಂಬ ಚಿಕ್ಕದಾಗೆ, ಎಷ್ಟು ಸಾಧ್ಯನೋ ಅಷ್ಟು ಚಿಕ್ಕದಾಗಿ ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. 3 ಈರುಳ್ಳಿ ಕಟ್ ಮಾಡಿಕೊಂಡೆ. ಇವಾಗ ಏನೇನು ಬೇಕು ಪದಾರ್ಥಗಳು ಅದು ಹಾಕಲಿಕ್ಕೆ ಎಲ್ಲ ಹಸಿ ಹಸಿಯಾಗಿ ಹಾಕೋದು. ಇದು ಏನೇನು ಪದಾರ್ಥಗಳು ಬೇಕು ಎಲ್ಲ ತಗೊಂಡು ಇಟ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ವೀಡಿಯೋ ಮಾಡಬೇಕಲ್ಲ ಅಂತೇಳಿ ನಾನು ಈ ಥರ ಒಂದೇ ಕಡೆ ಇಟ್ಕೊಂಡ್ಬಿಟ್ಟು ತೋರಿಸ್ಲಿಕ್ಕೆ, ಇಲ್ಲ ಅಂದರೆ ನಾನು ತೆಗೆದು ತೆಗೆದು ಹಾಗೆ ಹಾಕ್ತೀನಿ. ಮಿಕ್ಸರ್ಗೆ ಹಸಿ ಕೊಬ್ಬರಿ ಒಂದೇ ಸಪ್ರೇಟಾಗಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕಾದರೆ ಸಾಂಬಾರು ಪುಡಿ, ಗುರೆಳ್ಳು ಪುಡಿ ಎಲ್ಲನೂ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡ್ಬೋದು. ಬಟ್ ನಾನು ಇದು ಸಪ್ರೇಟಾಗಿ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಹಾಕಿದ್ದೀನಿ, ಹಸಿ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದು ನೋಡಿ ಚಿಕ್ಕದಾಗಿ ಕಟ್ ಮಾಡಿರೋ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಏನೇನು ಹಾಕ್ತೀನಿ ಅಂತ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಹುಣಸೆ ಹುಳಿ ಬೇಕಾದರೆ ಈ ಟೈಮಲ್ಲಿ ಸ್ವಲ್ಪ ಹುಣಸೆ ಹುಳಿ ಹಾಕ್ಕೋಬೋದು, ನಾನು ಹಾಕಿಲ್ಲ ಅಷ್ಟೇ. ಹುಣಸೆ ಹುಳಿ ಹಾಕಿದ್ರೂ ತುಂಬ ಟೇಸ್ಟ್ ಬರುತ್ತೆ. ಇದು ಗುರೆಳ್ಳು ಪುಡಿ ಅಂತಲೂ ಹೇಳ್ತಾರೆ, ಹುಚ್ಚೆಳ್ಳು ಅಂತಾರೆ, ಕುಶಾಣಿ ಅಂತಾರೆ. ಇದನ್ನು ಹುರಿದು ಬಿಟ್ಟು ಮಿಕ್ಸಿ ಮಾಡಿ ಇಟ್ಕೊಂಡಿರೋದು. ನನಗೆ ಪಲ್ಯ ಮಾಡಲಿಕ್ಕೆ ಬೇಗ ಸಿಗುತ್ತೆ ಅಂತೇಳ್ಬಿಟ್ಟು ನಾನು ಏನು ಮಾಡ್ತೀನಿ, ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಹುರ್ಗಡ್ಲೆನೂ ಕೂಡ ಪುಡಿ ಮಾಡಿ ಇಟ್ಕೊಂಡಿರೋದು. ಇವೆಲ್ಲ ಪಲ್ಯಗಳಿಗೆ ಬೇಕು. ಮಂದ ರಸ ಆಗಬೇಕಪ್ಪ ಪಲ್ಯ ಅಂದರೆ ಇದೆಲ್ಲ ಹಾಕಬೇಕು. ಅಚ್ಚ ಖಾರದ ಪುಡಿ ಯಾಕೆ ಹಾಕ್ತಿದ್ದೀನಿ ಅಂದರೆ, ಇದು ಹೊಟ್ಟೆ ಮೆಣಸಿನ್ಕಾಯಿ ಹೈಬ್ರಿಡ್ ಅಲ್ವಾ, ಇದು ಖಾರ ಇರಲ್ಲ. ಮತ್ತು 2 ಬದನೆಕಾಯಿನೂ ಹಾಕ್ತಾ ಇರೋದ್ರಿಂದ ಅದಕ್ಕೂ ಕೂಡ ಖಾರ ಬೇಕು. ಹಾಗಾಗಿ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಬೆಲ್ಲ, ಕುಟ್ಟಿರೋದು ಬೆಲ್ಲ. ಬೆಲ್ಲ ಹಾಕೋದ್ರಿಂದ ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಸ್ವೀಟ್ ಇಷ್ಟಪಡದೇ ಇರೋರು ಬೇಡ. ಇದೇನು ಪಲ್ಯ ಏನು ಸ್ವೀಟ್ ಆಗಲ್ಲ, ಅದನ್ನ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಬದಲಿ ಇರುತ್ತೆ ಅಷ್ಟೇ ಬೆಲ್ಲ ಹಾಕೋದ್ರಿಂದ. ಇದು ಸಾಂಬಾರು ಪುಡಿ.
ನಾವು ಸಾಂಬಾರು ಪುಡಿ ನಮ್ಮಮ್ಮ ಮಾಡಿಕೊಟ್ಟಿರೋದಿದು. ಸ್ವಲ್ಪ ಅರಿಶಿನ ಅದರಲ್ಲಿ ಸಾಂಬಾರ ದಿನಸಿಯಲ್ಲಿ ಅರಿಶಿನನೂ ಹಾಕಿ ಮಾಡೋದ್ರಿಂದ ಸ್ವಲ್ಪ ಅರಿಶಿನದ ಬಣ್ಣಕ್ಕಿರುತ್ತೆ ಅದು. ಹಸಿ ಕೊಬ್ಬರಿ ಎಲ್ಲ ಮಿಕ್ಸಿ ಮಾಡಿದ್ದು, ಹಸಿ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ ಮಿಕ್ಸಿ ಮಾಡಿರೋದನ್ನ ಈಗ ಅದರಲ್ಲಿ ಹಾಕ್ಕೊಂಡೆ ನಾನು. ಉಪ್ಪು ಹಾಕ್ಕೋಬೇಕು, ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕು. ಆಮೇಲೆ ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಬಿಟ್ಟು ಟೇಸ್ಟ್ ನೋಡಿ, ಹುಳಿ ಬೇಕಂದರೆ ಹುಳಿ, ಉಪ್ಪು ಬೇಕಂದರೆ ಉಪ್ಪು, ಖಾರ ಬೇಕಂದರೆ ಖಾರ ಹಾಕ್ಕೋಬೇಕು. ಇದೆಲ್ಲ ಚೆನ್ನಾಗಿ ಕಿವುಚಬೇಕು. ಇದು ಫ್ರಂಟ್ ಕ್ಯಾಮ್ರಾದಲ್ಲಿ ತೆಗ್ದಿರೋದ್ರಿಂದ ನಾನು ಲೆಫ್ಟ್ ಹ್ಯಾಂಡಲ್ಲಿ ಕಿವುಚೋ ಥರ ಕಾಣ್ತಾ ಇದೆ. ಇದು ಫ್ರಂಟ್ ಕ್ಯಾಮ್ರಾದಲ್ಲಿ ತೆಗ್ದಿರೋದು. ಇದೆಲ್ಲ ಈ ಥರ ಕಿವುಚ್ಕೋಬೇಕು ನೀಟಾಗೆ. ಯಾಕೆ ಕಿವುಚ್ಕೋಬೇಕು ಅಂದರೆ ಅದು ಟೊಮೊಟೊ ಪೀಸ್ ಇರುತ್ತಲ್ಲ, ಅದು ಚೆನ್ನಾಗಿ ಹುಳಿ ಬಿಡಬೇಕಲ್ಲ ಅಂತ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರ್ತೀವಿ. ಅದನ್ನು ಕೆಲವೊಬ್ಬರು ಇದನ್ನು ಒಗ್ಗರಣೆ ಮಾಡಿ ಬಾಡಿಸಿ ಬಿಟ್ಟು ಹಾಕ್ತಾರೆ. ನಾನು ಎಲ್ಲ ಹಸಿ ಹಸಿದು ಹಾಕೋದ್ರಿಂದ ಚೆನ್ನಾಗಿ ಕಿವುಚ್ತಾ ಇದ್ದೀನಿ. ಸ್ವಲ್ಪ ಮಂದ ಆಗಲಿ ಅಂತೇಳಿ ಇನ್ನೊಂದು ಸ್ವಲ್ಪ ಸಾಂಬಾರು ಪುಡಿ ಹಾಕಿದ್ದೀನಿ, ಇನ್ನೊಂದು ಸ್ವಲ್ಪ ಹುರ್ಗಡ್ಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ನೀರಾಗಿದೆ ಅಂತ. ಸ್ವಲ್ಪ ಅದರೊಳಗಡೆ ಎಲ್ಲ ತುಂಬಬೇಕಂದ್ರೆ ಸ್ವಲ್ಪ ಗಟ್ಟಿ ಇರಬೇಕು ಮತ್ತು ಮಂದರಸ ಆಗಬೇಕು ಪಲ್ಯದಲ್ಲಿ ಅಂತ. ಅಮ್ಮ ಮಾಡೋದು ಇದೇ ರೀತಿ. ಈ ಟೈಮಲ್ಲಿ ಹುಣಸೆ ಹುಳಿ ಬೇಕಂದರೆ ಒಂದೆರಡು ಸ್ಪೂನಷ್ಟು ಮಂದನ ಹುಣಸೆ ಹುಳಿ ಹಾಕೋಬೋದು. ನಾನು ಹುಣಸೆ ಹಣ್ಣು ಹಿಂಡಲಾರ್ದೇ ಎಷ್ಟೋ ಸಲ ಹಾಕೋದೇ ಇಲ್ಲ ಅಷ್ಟೇ. ಆ್ಯಕ್ಚುಲಿ ಹಾಕಿದರೆ ಚೆನ್ನಾಗೇ ಇರುತ್ತೆ. ನಾನು ಟೊಮೊಟೊನೇ ಜಾಸ್ತಿ ಹಾಕ್ತೀನಿ. ಸಾಂಬಾರಿಗೆ ಆಗಲಿ ಪಲ್ಯಗಳಿಗೆ ಆಗಲಿ ಟೊಮೊಟೊ ಹಾಕಿದ್ದೀನಲ್ಲ ಅಂತ ಹುಣಸೆ ಹುಳಿ ಹಾಕಲ್ಲ ಅಷ್ಟೇ. ಹುಣಸೆ ಹುಳಿ ಹಾಕಬೇಕು, ಚೆನ್ನಾಗಿರುತ್ತೆ. ಈ ಥರ ಹೊಟ್ಟೆ ಮೆಣಸಿನ್ಕಾಯಿನ ತುಂಬ್ಕೋಬೇಕು. ನೋಡಿ, ಇಲ್ಲಿ ಯಾವುದು ಕೂಡ ಬೇಯಿಸಿರೋದು ಏನಿಲ್ಲ, ಎಲ್ಲ ಹಸಿದೆ, ಎಲ್ಲ ಹಸಿದು. ಇದು ಎಲ್ಲ ಮಾಡ್ಕೊಳ್ಳಿಕ್ಕೆ ಅಷ್ಟೇ ಸ್ವಲ್ಪ ಟೈಮ್ ಬೇಕು. ಇದೆಲ್ಲ ಮಾಡಿದ ಮೇಲೆ ಏನು ಟೈಮ್ ಹಿಡಿಯಲ್ಲ. ನೆಕ್ಸ್ಟು ಒಲೆ ಮೇಲೆ ಒಂದು 10 ನಿಮಿಷ ಅಷ್ಟೇ ಇದು ಬೇಯೋದು. ಇದೆಲ್ಲ ರೆಡಿ ಮಾಡ್ಕೊಳ್ಳಿಕ್ಕೆ ಒಂದು 10 ನಿಮಿಷ, 20 ನಿಮಿಷದಲ್ಲಿ ಈ ಪಲ್ಯ ರೆಡಿ ಆಗಿಬಿಡುತ್ತೆ. ತುಂಬ ಬೇಗ ಮಾಡಬೇಕಂದ್ರೂ ಈ ಪಲ್ಯ ಆ್ಯಕ್ಚುಲಿ ಮಾಡ್ಬೋದು. ಎಲ್ಲ ರೆಡಿ ಮಾಡಿಕೊಂಡು ತುಂಬೋದು, ಒಲೆ ಮೇಲೆ ಇಡೋದು ಅಷ್ಟೇ. ಇದು ಬದನೆಕಾಯಿ ಕೂಡ ನೀರಲ್ಲಿ ಹಾಕಿದ್ದೆ, ಉಪ್ಪಿನ ನೀರಲ್ಲಿ ಹೆಚ್ಚಿಬಿಟ್ಟು ಈ ಥರ ಕಟ್ ಮಾಡ್ಕೋಬೇಕು. ತುಂಬಿನ ಕಡೆ ಕಟ್ ಮಾಡಬಾರ್ದು, ಅಡಿಭಾಗದಿಂದ ಕಟ್ ಮಾಡಿಕೊಂಡು ಇದಕ್ಕೆ ತುಂಬ್ತಾ ಇದ್ದೀನಿ.
ಸ್ವಲ್ಪ ಇದಕ್ಕೆ ನಾನು ಚಟ್ನಿ ಪುಡಿ, ಶೇಂಗಾ ಚಟ್ನಿ ಪುಡಿನೂ ಹಾಕಿದ್ದೀನಿ ಕಲಸುವಾಗ. ಅಂದರೆ ಶೇಂಗಾನ ಹುರಿದ್ಬಿಟ್ಟು ಹಾಕ್ತಾರಲ್ವ ಪುಡಿ ಮಾಡಿ, ನಾನು ಅದ್ರ ಬದಲು ಶೇಂಗಾ ಪುಡಿನೇ ಸ್ವಲ್ಪ ಮಿಕ್ಸ್ ಮಾಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು, ಎಣ್ಗಾಯಿ ಪಲ್ಯ ಅಂದರೆ ಎಣ್ಣೆ ಜಾಸ್ತಿ ಬೇಕು. ಏಕೆಂದರೆ ತಳ ಒತ್ತಬಾರ್ದು ಅದು ಪಲ್ಯ ಬೇಯುವಾಗ. ಎಣ್ಣೆ ಇತ್ತು ಅಂದರೆ ತಳ ಒತ್ತಲ್ಲ. ಒಂದು 8 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು, ಚಿಕ್ಕ ತಿಂಡಿ ಚಮಚದಲ್ಲಿ ಒಂದು 8 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈ ಥರ ಇಡಬೇಕು. ಬಾಣಲಿಯಲ್ಲಿ ಮಾಡಿ, ಅಗಲವಾದ ಬಾಣಲಿಯಲ್ಲಿ ಈ ಪಲ್ಯ ಮಾಡಿದರೆ ಚೆನ್ನಾಗೆ, ಯಾಕಂದರೆ ಇಡೋಕ್ಕೆ ಅನುಕೂಲ ಆಗುತ್ತೆ ತುಂಬಿದ್ನೆಲ್ಲ. ಈ ಥರ ಇಟ್ಬಿಟ್ಟು ಏನು ದಿನಸಿ ಮತ್ತೆ ಉಳಿದಿರುತ್ತಲ್ಲ ಅದಕ್ಕೆಲ್ಲ ತುಂಬಿ ಉಳಿದಿರೋದನ್ನೆಲ್ಲ ಅದರ ಮೇಲೇ ಹಾಕಬೇಕು. ತಟ್ಟೆಗೆ ಸ್ವಲ್ಪ ನೀರು ಹಾಕಿ ತೊಳೆದ್ಬಿಟ್ಟು ತಳಭಾಗಕ್ಕೆ ಬಿಡಬೇಕು. ಏನು ತುಂಬಿರ್ತೀವಲ್ಲ ಅದ್ರ ಮೇಲೆ ಬಿಡಬಾರ್ದು, ಸೈಡಿಗೆ ಎಣ್ಣೆ ಹಾಕಿ ಏನು ಅದ್ರ ಮೇಲೆ ಇಟ್ಟಿರ್ತೀವಲ್ಲ ಆ ಕಡೆ ಸೈಡಿಗೆ ಬಿಡಬೇಕು. ಆವಾಗ ಅದಕ್ಕೆ ಬೇಯಲಿಕ್ಕೂ ಕೂಡ ಅನುಕೂಲ ಆಗುತ್ತೆ. ದಿನಸಿ ಇರೋದನ್ನೆಲ್ಲ ಮೆಣಸಿನ್ಕಾಯಿ ಮೇಲೆ ಹಾಕಬೇಕು, ನೀರಿನಂಥದ್ದೆಲ್ಲ ಸೈಡಿಗೆ ಬಿಡಬೇಕು, ಪಲ್ಯ ಬೇಯಲಿಕ್ಕೆ ಅನುಕೂಲ ಆಗುತ್ತೆ. ಇದು ಮೀಡಿಯಮು ಅಥವಾ ಮೀಡಿಯಮ್ಗಿಂತ ಸ್ವಲ್ಪ ಲೋ ಫ್ಲೇಮಲ್ಲಿ, ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಚೆನ್ನಾಗೆ. ನೋಡಿ, ಇದು ಬೇಯ್ತಾ ಇರೋದು ಒಂದು 5 ನಿಮಿಷ ಆಗಿದೆ. ಇದು ಮುಚ್ಚಬೇಕು, ತಟ್ಟೆ ಇದಕ್ಕೆ ಮುಚ್ಚಿಬಿಟ್ಟು ಬೇಯಿಸಬೇಕು. ಈ ಥರ ಆಗಿದೆ ಪಲ್ಯ. 10 ನಿಮಿಷದಲ್ಲಿ ಆಗಿಬಿಡುತ್ತೆ ನೋಡಿ, ಈ ಥರ ಆಗುತ್ತೆ. ಎಣ್ಣೆ ಎಲ್ಲ ಸೈಡಿಗೆ ಬಿಟ್ಕೊಂಡಿದೆ ಅಂದರೆ ಆವಾಗ ಪಲ್ಯ ಆಗಿದೆ ಅಂತ. Thank you for watching friends.